ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 10 ಲೈವ್ ಅಪ್ಡೇಟ್ಗೆ ಸ್ವಾಗತ. ಮಾರ್ನಿಂಗಿಂದ ಏನೇನು ಆಗ್ತಾಯಿದೆ ಅಂತ ನೋಡ್ಕೊಂಬರೋಣ ಬನ್ನಿ ಕ್ವಿಕ್ಕಾಗಿ. ಇಲ್ಲಿ ಮಾರ್ನಿಂಗ್ ಶುಭೋದಯ ಆಗುತ್ತೆ. ಇಲ್ಲಿ ವರ್ಕೌಟ್ ಮಾಡೋ ಪ್ಲೇಸ್ ಇದೆಯಲ್ಲ, ಅಲ್ಲೇ ಪಕ್ಕದಲ್ಲಿ ತನಿಷಾ ಅವರು, ಕಾರ್ತಿಕ್ ಅವರು ಮತ್ತು ತುಕಾಲಿ ಸಂತೋಷ್ ಅವರು ಕೂತಿರ್ತಾರೆ. ಇಲ್ಲಿ ಡಿಸ್ಕಷನ್ ಜೋರಾಗಿ ನಡೀತದೆ. ಯಾವ ಮ್ಯಾಟ್ರ್ ಬಗ್ಗೆ ಅಂದರೆ, ನೀವು ಸಂಡೇ ಎಪಿಸೋಡ್ ನೋಡಿರ್ತೀರ. ಇಲ್ಲಿ ಕಾರ್ತಿಕ್ ಅವರು ಡೈರೆಕ್ಟಾಗಿ ಹೇಳಿದ್ದಾರೆ, ಸಂಗೀತ ಅವರು ನನಗೆ ಬಕೆಟ್ ಹಿಡಿತಾ ಇದ್ದೀನಿ ವಿನಯ್ ಅಂದಿದ್ದು ಅಂತ ಅಲ್ಲಿ ಮಡಕೆನ ಹೊಡೆದ್ರು. ಅದು ವಿಷಯ ಗೊತ್ತಿದೆ ನಿಮಗೆ. ಅದ್ರ ಜೊತೆಗೆ ಇದಕ್ಕಿಂತ ಮುಂಚೆನೂ ಸ್ವಲ್ಪ ಅಂದರೆ ಕಾರ್ತಿಕ್ ಅವರು ಸಂಗೀತ ಅವ್ರ ಜೊತೆ ತುಂಬ ದಿನದಿಂದ ಕರೆಕ್ಟಾಗಿದ್ದಾರೆ ಫ್ರೆಂಡ್ಶಿಪ್. ನೋಡಿದರೆ ನೀವು ಡೇ ಒನ್ನಿಂದ ಸಂಗೀತ ಅವರೇ ಎಷ್ಟೋ ಸರ್ತಿ ಬೇಕಂತ ಮಾತಾಡಿಸ್ಬಿಟ್ಟಿದ್ರು ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ. ಕಾರ್ತಿಕ್ ಅದಕ್ಕೆಲ್ಲ ತಲೆ ಕೆಡಿಸ್ಕೊಂಡೇ ಇಲ್ಲ. ಅವ್ರವ್ರು ಚೆನ್ನಾಗಿ ಗೇಮ್ ಮಾಡಿದ್ರು. ಅಂದ್ರೂ ಇವ್ರು ಹೋಗಿ ಮಾತಾಡ್ಸಿದ್ರು. ಸಂಗೀತ ಅವರು ಬೇಜಾರಲ್ಲಿದ್ದರೂ ಕೂಡ ಹೋಗಿ ಮಾತಾಡ್ಸಿದ್ರು ನಮ್ಮ ಕಾರ್ತಿಕ್ ಅವರು. ಕಾರ್ತಿಕ್ ಡೌನ್ ಟು ಅರ್ತ್ ಅಂತಲೇ ಹೇಳ್ಬೋದು. ಇಲ್ಲಿ ಅದೇ ಒಂದು ಡಿಸ್ಕಷನ್ ನಡೀತಾ ಇದೆ. ಇವಾಗ ನನ್ನ ಜೊತೆ ಮಾತಾಡ್ತಾ ಇಲ್ಲ ಗುರು ಸಂಗೀತ ಅಂತ ತುಕಾಲಿಗೆ ಕಾರ್ತಿಕ್ ಅವ್ರು ಹೇಳ್ತಾ ಇದ್ದಾರೆ. ತುಕಾಲಿ ಕೂಡ ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಏನು ಬಿಡು ಗುರು, ನಾನು ಹಂಗೆ ತಿಳ್ಕೊಂಡಿದ್ದೆ ಡೇ ಒನ್ನಿಂದ 2 ವಾರ ಬಂದಾಗ ನಾನು ಅವ್ರಿಗಿವ್ರಿಗೆ ಕಾಮಿಡಿ ಮಾಡ್ಕೊಂಡ್ರೆ ಏನು ಅನ್ಕೋತಾರೆ, ಹೆಂಗೆ ಅನ್ಕೋತಾರೆ ಅಂತ ಅನ್ಕೋತಿದ್ದೆ. ಬಟ್ ಅದನ್ನೆಲ್ಲ ತಲೆ ಕೆಡಿಸ್ಕೊಳ್ಳೋದನ್ನು ನಾನು ಬಿಟ್ಟು ಬಿಟ್ಟಿದ್ದೀನಿ. ಇವಾಗ ನಾನು ಹೆಂಗಿರ್ಬೇಕು ಹಾಗೆ ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕಾರ್ತಿಕ್ ಅವರು ಅಲ್ಲ, ನಾನು ವಿನಯ್ಗೆ ಬಕೆಟ್ ಹಿಡಿತಿದ್ದೇನೆ ಅಂತ ಅವ್ರು ಹೇಳಿದ್ದನ್ನು ಹೇಳಿದಕ್ಕೆ ಅಷ್ಟು ಬೇಜಾರು ಮಾಡ್ಕೊಂಡು ಮಾತಾಡೋದು ಬಿಟ್ಟಿದ್ದಾರಲ್ಲ, ಅವರು ಹೇಳಿದ ಸರಿನಾ, ನಾನು ಬಕೆಟ್ ಹಿಡಿದ್ದೀನಿ ವಿನಯ್ ಅಂತ ನನ್ನ ಬಗ್ಗೆ ಗೊತ್ತಿದ್ರು ಈ ಥರ ಬೇಕು ಬೇಕಂತ ಹೇಳ್ತಾರಲ್ಲ ಸಂಗೀತ ಅವರು, ಅದು ನನಗೆ ಇಷ್ಟ ಆಗಿಲ್ಲ. ಅದಕ್ಕೆ ನಾನು ಹೇಳಿದೆ ಸುದೀಪ್ ಅವ್ರ ಮುಂದೆ, ನಾನು ನಾನಾಗಿರೋಕ್ಕೆ ಬಂದಿದ್ದೀನಿ ಇಲ್ಲ ಅಂತ ಇಲ್ಲಿ ಕಾರ್ತಿಕ್ ಅವ್ರು ಹೇಳ್ತಾರೆ. ಅದಕ್ಕೆ ತುಕಾಲಿ ಸಂತೋಷ್ ಅವರು ಏನೂ ತಲೆ ಕೆಡ್ಸೋಕೆ ಹೋಗಬೇಡ ಆಯಿತಾ, ಇಲ್ಲಿ ಇರೋವರೆಗೂ ಕರೆಕ್ಟಾಗಿ ಆಟ ಆಡ್ಕೊಂಡು ಹೋಗು, ಮಾತಾಡ್ಸರೆ ಮಾತಾಡಲೇ, ಬಿಟ್ಟರೆ ಬಿಡಲಿ, ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೋಬೇಡ ಕಾರ್ತಿಕ್ ನಾನಂತೂ ತುಕಾಲಿ ಅವ್ರು ಹೇಳ್ತಾ ಇದ್ದಾರೆ. ಸಂಗೀತ ಅವ್ರ ಬಗ್ಗೆ ಫುಲ್ ಡಿಸ್ಕಷನ್.